ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಈ ವರ್ಷ ವಾತಾವರಣದ ವೈಫಲ್ಯತೆಯಿಂದಾಗಿ ಮಾರ್ಚ್ ಮೂವತ್ತರವರೆಗೆ ಬೆಳೆಗೆ ನೀರಂತಂದೇಳಿ ಏನೋ ಸಲಹಾ ಸಮಿತಿ ಆಗಿತ್ತು, ಅದರ ಪ್ರಕಾರ ಬೆಳೆ ಬರಲಿಲ್ಲ ಸರ್. ಅದಕ್ಕಾಗಿ ತುರ್ತಾಗಿ ಮತ್ತೊಮ್ಮೆ ನೀರಾವರಿ ಸಲಹಾ ಸಮಿತಿ ಸಭೆ ಕರಿಬೇಕಂತಂದೇಳಿ ನಾವು ವಿನಂತಿ ಮಾಡಿದಾಗ ಮೊನ್ನೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಂದ ವಿಧಾನಸೌಧದಲ್ಲಿ ಶಿವರಾ ಮಾನ್ಯ ಶಿವರಾಜ್ ತಂಗಡಗಿ ಅವರ ಅಧ್ಯಕ್ಷತೆಯಲ್ಲಿ ನಾಲ್ಕು ಜಿಲ್ಲೆಗಳ ಶಾಸಕರು, ನಾಲ್ಕು ಜಿಲ್ಲೆಗಳ ಉಸ್ತುವಾರಿ ಸಚಿವರು, ನಾಲ್ಕು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ನಾಲ್ಕು ಜಿಲ್ಲೆಗಳ ಕೃಷಿ ಅಧಿಕಾರಿಗಳು, ನಾಲ್ಕು ಜಿಲ್ಲೆಗಳ ಏನು ನೀರಾವರಿ ಅಧಿಕಾರಿಗಳು, ತುಂಗಭದ್ರಾ ಜಲಾಶಯದ ನೀರಾವರಿ ಅಧಿಕಾರಿಗಳು ಮತ್ತು ತುಂಗಭದ್ರಾ ಮಂಡಳಿಯ ನೀರಾವರಿ ಅಧಿಕಾರಿಗಳು ರೊಂದಿಗೆ ರೈತರೆಲ್ಲ ಸಲಹೆ ಪಡೆದು ಮಾ ಏಪ್ರಿಲ್ ಹತ್ತರವರೆಗೆ ಕೂಡ ಎಡದಂಡೆ ಕಾಲುವೆಕ ಬಲದಂಡೆ LLC ಕಾಲುವೆಕ ನೀರು ಕೊಡ್ತಕ್ಕಂಥ ಒಂದು ತೀರ್ಮಾನ ಆಗಿದೆ ಸರ್. ಅಂದ್ರೆ ತುಂಗಭದ್ರಾ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಸಭೆ ತೀರ್ಮಾನವಾಗಿದೆ. ಆದರೆ ಈ ತೀರ್ಮಾನವನ್ನು ಬದಿಗೊತ್ತಿ ಇವತ್ತಿನ ಏನು ಶಾಲಿನಿ ರಜನೀಶ್ ಮೇಡಮ್ ಅವರಿದ್ದಾರೆ, ಅವರಿವತ್ತು ಪ್ರ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ, ಅವರೆಲ್ಲ ನೀರು ಕೊಡೋಕ್ಕಾಗಲ್ಲ, ಐದನೇ ತಾರೀಕುವರೆಗೆ ಮಾತ್ರ ನೀರು ಕೊಡ್ತಕ್ಕಂಥ ಆದೇಶನ ಅವ್ರು ಕೊಟ್ಟಿದ್ದಾರೆ. ಅಂದ್ರೆ ಇದರಿಂದ ನಮ್ಮ ರೈತರಿಗೆಲ್ಲರೂ ಕೂಡ ಗೊಂದಲ ಆಗಿದೆ. ದಯವಿಟ್ಟು ಅವ್ರನ್ನ ತಮ್ಮ ಏನು ಕೊಟ್ಟಿರ್ತಕ್ಕಂಥ ಆದೇಶ ಹಿಂಪಡೆದು ಇವತ್ತು ನೀರಾವರಿ ಸಲಹಾ ಸಮಿತಿಗೆ ಸಭೆಗೆ ಬೆಲೆ ಕೊಟ್ಟು, ನಾಲ್ಕು ಜಿಲ್ಲೆಗಳ ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೂ ಬೆಲೆ ಕೊಟ್ಟು, ರೈತರಿಗೆ ಬೆಲೆ ಕೊಟ್ಟು ಏಪ್ರಿಲ್ ಹತ್ತರವರೆಗೂ ನೀರು ಕೊಡಲೇಬೇಕಂತಕ್ಕಂಥ ಮಾತನ್ನು ತುಂಗಭದ್ರಾ ರೈತ ಸಂಘದಿಂದ ನಾವೆಲ್ಲರೂ ವಿನಂತಿ ಮಾಡ್ತಾ ಇದೀವಿ.
ಒಂದನೇ ತಾರೀಕು ಹೋದ ತಿಂಗಳು ಇವತ್ತೇನು ಬ ಬೆಂಗಳೂರು ವಿಧಾನಸೌಧದಲ್ಲಿ LLC ಕಾಲುವೆಗೆ ಡಿಸೆಂಬರ್ ಇದು ಏಪ್ರಿಲ್ ಹತ್ತರವರೆಗೆ ನೀರು ಬಿಡ್ತೀವಿ ಅಂತೇಳಿ ಇವತ್ತು ಶಿವರಾಜ್ ತಂಗಡಿ ಅವರು ವಿಷಯ ಹೇಳಿದರು. ಇವತ್ತು ಏಕಾಏಕವಾಗಿ ಇವತ್ತು ಶಾಲಿನಿ ಮೇಡಮ್ ಅವರು ಏಪ್ರಿಲ್ ಐದನೇ ತಾರೀಕಿಗೆ ನಾವು ನೀರು ಬಂದ್ ನೀರು ಬಂದ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಹೀಗಾಗಿ ಎಲ್ಲ ರೈತರಿಗೆ ನಮಗೆ ತೊಂದರೆ ಆಗ್ತಾಯಿದೆ. ಆದ ಕಾರಣ ನಮಗೆ ಕಮ್ ಕಡ್ಡಾಯವಾಗಿ ಏಪ್ರಿಲ್ ಹತ್ತರವರೆಗೆ ನೀರು ಬಿಡಬೇಕೆಂದು ನಾವು ತುಂಗಭದ್ರಾ ರೈತ ಸಂಘದಿಂದ ಒತ್ತಾಯ ಮಾಡ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.